ಅಲ್ಲ, ನಾನು ಅದ್ರ ಬಗ್ಗೆ ಏನು ಹೇಳಕ್ಕೂ ನನಗೇನಪ್ಪ, ಅಮ್ಮವರು ಇವತ್ತು ಹೋರಾಟದ ಧುಮುಕಿದ್ದಾರೆ, ಸ್ಪಂದನೆ ಮಾಡಿದ್ದಾರೆ, ಆ ಒಂದು ಗೌರವ, ಆ ಒಂದು ಅಭಿಮಾನ ಅವ್ರ ಮೇಲೆ ಇದ್ದೇ ಐತಿ. ಆ ಕಾರಣಕ್ಕೋಸ್ಕರವಾಗಿ ಹೋರಾಟದ ಯಾರೇ ಇಲ್ಲ, ಅವರೊಬ್ಬರೇ ಅಂತಲ್ಲ, ಯಾರು ಹೋರಾಟದಲ್ಲಿ ಭಾಗವಹಿಸ್ತಾರೆ ಅಂಥವ್ರ ಪರವಾಗಿ ಸಮಾಜ ಯಾವತ್ತೂ ಅವ್ರ ಬಗ್ಗೆ ಒಳ್ಳೆಯ ಅಭಿಮಾನವನ್ನು ಹೊಂದಿರುತ್ತೆ. ಆ ಹಿನ್ನೆಲೆ ಒಳಗೆ ಅವ್ರ ಬಗ್ಗೆ ಏನಾದರೂ ಟೀಕೆ ಟಿಪ್ಪಣಿ ಯಾರೇ ಮಾಡಿದ್ರು ಸಹ ನಮ್ಮ ಸಮಾಜ ಜಿಲ್ಲಾ ಘಟಕದವರು ಅದಕ್ಕೆ ಸೂಕ್ತವಾಗಿರ್ತಕ್ಕಂಥ ಪ್ರತಿಕ್ರಿಯೆಯನ್ನು ಕೊಡ್ತಾರೆ.
ಅಂದ್ರೆ ಇವ್ರು ಪಂಚಮಸಾಲಿ ಹೌದು ಅಲ್ಲ ಅನ್ನೋದು ಗೊಂದಲ ಇದೆ. ಅದೊಂದು ಕ್ಲಾರಿಟಿ ಸಮಾಜದ ಗುರುಗಳ.
ಅಲ್ಲ, ಈಗ ಇಡೀ ಜಗತ್ ಈಗ ಇಡೀ ಜಗತ್ತಿಗೆ ಗೊತ್ತಿದೆ, ಮೀಸಲಾತಿ ಹೋರಾಟದಲ್ಲಿ ಯಾರು ಮುಂಚೂಣಿಗದ ಅವರೆಲ್ಲರೂ ನಮ್ಮವರನ್ನ ಕಾರಣಕ್ಕೆ ನಾನು ಸಮಾಜ ಒಪ್ಕೊಂಡೈತಿ. ಅವ್ರು ನಮ್ಮವರಂತ ಗೊತ್ತಾದ ಮೇಲೆ ಮತ್ತದ್ರ ಬಗ್ಗೆ ಜಾತಿ ಬಗ್ಗೆ ಮಾತಾಡೋದು ಯಾಕೆ, ಎಷ್ಟು ಮಟ್ಟಿಗೆ ಸರಿ, ಅದು ನೋಡೋದೇ ಬೇಡ ಅಂತಿಲ್ಲ. ನಮ್ಮವರಾಗಿ ಕಾರಣಕ್ಕೋಸ್ಕರ ದುಡಿತಾರೆ, ನಮ್ಮವರಾಗ ಬೆಂಬಲ ಕೊಟ್ಟರೆ ಅಂದಮೇಲೆ ಮತ್ತೆ ಅವರನ್ನು ಮೂಲ ಕೆದಕುವಂಥ ಪ್ರಯತ್ನ ಯಾರೂ ಸಹ ಮಾಡೋದು ಬೇಡ ಅಂತ ಹೇಳಕ್ಕೆ ಇಚ್ಛೆಪಡ್ತೀನಿ.
ಹೆಬ್ಬಾಳ್ಕರ್ ಅವರು ಮೂರು ತಿಂಗಳಲ್ಲಿ ಮೀಸಲಾತಿ ಕೊಡಿಸ್ತೀವಿ ಸರ್ಕಾರ ಬಂದಾದ ಮೇಲೆ ಸೊ ಅನ್ನುವಂಥ ಮಾತನ್ನ ಭರವಸೆಯನ್ನ ಕೊಟ್ಟಿದ್ರು. ಈ ಸರಿ ಆಗಿಲ್ಲ ಅವ್ರಿಗೆ. ಸಮಾಜದ ಜನರನ್ನ ಆ ಸಮಾಜದ ಹೆಸರ ಮೇಲೆ ಸಚಿವರಾಗಿ ಆಯ್ಕೆಯಾಗಿ ಬಂದಾರ. ಸೊ ಈಗ ಅವರು ರಿಸೈನ್ ಕೊಡ್ಲಿ, ಮೀಸಲಾತಿ ಕೊಟ್ಟ ಮೇಲೆ ಬೇಕಾದ್ರ ಮತ್ತ ಸಚಿವರಾಗ್ಲಿ ಅನ್ನುವಂಥದ್ದನ್ನ ನಿರಾಣಿ ಅವರು
ಮರಳಿ ಮತ್ತೆ ಮಂತ್ರಿ ಆಗಲಿ.
ಇಲ್ಲ, ನಾನು ಅದಕ್ಕೆ ನಾನು ಐತಲ್ಲ, ಚುನಾವಣೆಯ ಸಂದರ್ಭದಲ್ಲಿ ಯಾವುದೇ ಪ್ರತಿಕ್ರಿಯೆ ಕೊಡಬಾರ್ದಂತ ನಾನು ತೀರ್ಮಾನ ಮಾಡಿದ್ದೇನೆ. ಬಟ್ಟು ನೀವೆಲ್ಲರೂ ಬಂದಿರೋ ಕಾರಣಕ್ಕೆ ಮೀಸಲಾತಿ ಬಗ್ಗೆ ಕೇಳೋದಕ್ಕೆ ನಾನು ಉತ್ತರ ಕೊಟ್ಟಿದ್ದೀನಿ. ಅದನ್ನು ಅವರು ಸರಿಯಾಗಿ ಸರಿಯಾದ ಸಮಯಕ್ಕೆ ಅವರೇ ಉತ್ತರ ಕೊಡ್ತಾರೆ ಪೂರ್ತಿ. ಅದೇನಂತ
ಈಗ ನಿರಾಣಿ ಅವರು ಸುಳ್ಳು ಹೇಳಿದ್ರು.
ಅಲ್ಲ, ನಾನು ನಿರಾಣಿ ಅವರು ಬಗ್ಗೆ ನಾನು ಏನೂ ಹೇಳಕ್ಕೆ ಹೋಗೋದಿಲ್ಲ, ಅವ್ರ ಬಗ್ಗೆ ನಾನು ಪ್ರತಿಕ್ರಿಯೆ ಕೊಡೋಕ್ಕೋಲ್ಲ. ಅವ್ರಿಗೆ ನಮ್ಮ ಜಿಲ್ಲಾ ಘಟಕದ ಪ್ರತಿಕ್ರಿಯೆ ಕೊಡ್ತಾರೆ. ನನಗೇನಪ್ಪ ಅಂದರೆ ಮೇಡಮ್ ಅವರು ಹೋರಾಟದಲ್ಲಿ ಆರಂಭದಿಂದಲೂ ಗುರುಸ್ಕೊಂಡಿದ್ದು
ಅಂದ್ರೆ ಹೆಬ್ಬಾಳ್ಕರ್ ಮೇಡಮ್ ಅವ್ರು ಯಾವತ್ತಿರಲು ಪಂಚಮಸಾಲಿ ಅವರೇ.
ಅದು ಸತ್ಯ ಅಲ್ಲ. ಮತ್ತು ಆಗ ಇದಕ್ಕೂ ಬಂದಾರೆ, ಮತ್ತೆ ಅದನ್ನ ಯಾಕೆ ಹೊಡೆದು ಹೇಳಕ್ಕೆ ಹೋಗೋದು?
ಅದೇ ಅದೇ ಹಾ.
ನಮ್ಮವರನ್ನ ಅಭಿಮಾನಕ್ಕೋಸ್ಕರ ಈ ಸಮಾಜದ ಪರವಾಗಿ ಅವರು ಸಹ ಧ್ವನಿ ಎತ್ತುವಂಥ ಕೆಲಸವನ್ನು ಪ್ರಾಮಾಣಿಕ ಮಾಡಿದ್ದಾರೆ.
ಈಗ ಚುನಾವಣೆ ಮೊದಲು ಮೂರು ಲೋಕಸಭಾ ಕ್ಷೇತ್ರದಲ್ಲಿ ತಾವು ಕೇಳಿದ್ರಿ ಟಿಕೆಟ್. ತಮ್ಮ ಬೇಡಿಕೆ ಅನುಸಾರ ಕಾಂಗ್ರೆಸ್ ಬಿಜೆಪಿ ಟಿಕೆಟ್ ಕೊಟ್ಟಿದೆ ಸರ್?
ಅಲ್ಲ, ಅದಕ್ಕೆ ನಾವು ಕೇಳಿದಷ್ಟೇ ಕೊಡ ಕೊಟ್ಟಿಲ್ಲ ಯಾರು. ಹಾಗಾಗಿ ಸ್ವಲ್ಪ ಮಟ್ಟಿಗೆ ಅಲ್ಲಿ ಇಲ್ಲಿ ಕೊಟ್ಟಿದ್ದಾರೆ. ಹಾಗಾಗಿ ನಮ್ಮ ಸಮಾಜದವರು ಆ ಎರಡೂ ಪಕ್ಷದವರು ಒಬ್ಬರು ಒಂದು ಕೊಟ್ಟರೆ, ಒಬ್ಬರು ಎರಡು ಕೊಟ್ಟಾರೆ. ಹಾಗಾಗಿ ಎಲ್ಲರೂ ನಮ್ಮವರೇನೋ ಕಾರಣಕ್ಕೆ ಆಯ್ತು ಬಿಡಪ್ಪ, ಇಷ್ಟಾರ ಕೊಟ್ಟರೆ ಅಂತೇಳಿ ಸಮಾಧಾನ. ನನ್ನ ಉದ್ದೇಶ ಏನಪ್ಪ ಅಂದರೆ, ಚುನಾವಣೆ ಯಾರು ಗೆಲ್ತಾರೋ ಯಾರು ಬಿಡ್ತಾರೋ ಮುಖ್ಯ ಅಲ್ಲ. ನನಗೆ ಟು ಎ ಮೀಸಲಾತಿಯನ್ನು ಪಡೆಯುವಂಥ ಹಿನ್ನೆಲೆ ಒಳಗೆ ಯಾರ್ಯಾರು ನಮಗೆ ಅಸಹಕಾರ ಕೊಟ್ಟಾರೋ ಅದ್ರ ಬಗ್ಗೆ ಜನಗಳಿಗೆ ಗೊತ್ತಿದೆ, ಅವ್ರ ಬಗ್ಗೆ ಜನ ಎಚ್ಚರವಾಗಿರ್ರಿ ಅಂತೇಳಿ ಈ ಮೂಲಕವಾಗಿ ಕಿವಿ ಮಾತಿನ ಹೇಳಕ್ಕೆ ಇಚ್ಛೆಪಡ್ತೀನಿ ಅಷ್ಟೆ.
ಈಗ ನಿರಾಣಿ ಅವ್ರಿಗೆ ಏನ್ ಹೇಳ್ತಾರೆ ಅವರು? ಯಾಕಂದ್ರೆ ಸರ್ ಪಂಚಮಸಾಲಿ.
ಅಲ್ಲ, ಇನ್ಮೇಲೆ ಯಾವ ರೀತಿಯಾಗಿ ಅವ್ರು ಯಾವ ಕಾರಣಕ್ಕೂ ನಾವೆಲ್ಲ ಒಂದೇ ತಾಯಿ ಮಕ್ಕಳದೀವಿ, ಪಕ್ಷಗಳು ಬೇರೆ ಇರ್ಬೋದು, ಯಾವುದೇ ಕಾರಣಕ್ಕೂ ಯಾವುದೇ ಮಹಿಳೆಗೆ ನೋವಾಗೋ ರೀತಿಯಲ್ಲಿ ಇನ್ಮೇಲೆ ಯಾರೂ ಮಾತಾಡಬಾರ್ದು ಅಂತ ಹೇಳಕ್ಕೆ ಇಚ್ಛೆಪಡ್ತೀನಿ.
ಅಲ್ಲ, ಆರಂಭದಲ್ಲೂ ಮೀಸಲಾತಿ ಹೋರಾಟದಲ್ಲಿ ನಿರಾಣಿ ಅವರು ಬಂದ್ರು, ಆಮೇಲೆ ಡೈವರ್ಟ್ ಮಾಡಿದ್ರು. ಈಗ ಮತ್ತೆ ಈ ರೀತಿ ಮುಂಚೂಣಿಯಲ್ಲಿರೋರು ಅವ್ರ ಸಮಾಜದವರು ಎಲ್ಲ ಮಾಡುವಂಥದ್ದು.
ಅದೇ
ಸೊ ಇವೆಲ್ಲ ಏನ್ ಸರ್, ಹಿಂಗಾದ್ರೆ ಪೊಲಿಟಿಷಿಯನ್.
ಅಲ್ಲ, ಅದಕ್ಕೆ ಅದಕ್ಕೆ ಇನ್ಮೇಲಿಂದ ಯಾವುದೇ ಕಾರಣಕ್ಕೂ ಇದನ್ನು ಪದೇ ಪದೇ ಕೆದಕುವಂಥ ಪ್ರಯತ್ನ ಮಾಡಬಾರ್ದು. ಹಂಗೇನಾರು ಮಾಡಿದ್ರಪ್ಪ ನಮ್ಮ ಜನ ಮತ್ತೆ ಸರಿಯಾಗಿರ್ತಕ್ಕಂಥ ತೀರ್ಮಾನ ಮಾಡ್ತಾರೆ, ಸರಿಯಾದ ಉತ್ತರ ಕೊಡ್ತಾರೆ. ನಾನು ಅವ್ರಿಗೆಲ್ಲ ಉತ್ತರ ಕೊಡೋಕ್ಕೆ ಹೋಗೋದಿಲ್ಲ. ನೀವು ನಮ್ಮವರದಿರಿ, ಅವರು ನಮ್ಮವರದಾರೆ. ಯಾವುದೋ ಒಂದು ಕಾರಣಕ್ಕೋಸ್ಕರವಾಗಿ ಚುನಾವಣೆ ಸಂದರ್ಭದಲ್ಲಿ ಆ ರೀತಿಯಾಗಿ ನೋವಾಗೋ ರೀತಿಯಲ್ಲಿ ಮಾತನ್ನು ಹೇಳ್ಬಾರ್ದು ಅಂತೇಳಿ ನಾನು ನಿರಾಣಿ ಅವರಿಗೆ ಈ ಮೂಲಕ ಹೇಳಕ್ಕೆ ಇಚ್ಛೆಪಡ್ತೀನಿ.
ಮೀಸಲಾತಿ ವಿಚಾರದಲ್ಲಿ ಈ ಸರ್ಕಾರದ ಮೇಲೂ ಕೂಡ ಪಂಚಮಸಾಲಿ ಸಮುದಾಯದ ಜನರು ಬೇಸರ ಇದಾರ?
ಅಲ್ಲ, ಅಂದರೆ ನೋವು ಇದೆ ನಮಗೆ. ಯಾಕಂದರೆ ಈಗ ಹಿಂದಿನ ಸರ್ಕಾರದವರು ಇದೇ ರೀತಿಗೆ ಭಾಳ ತಡ ಮಾಡಿದ ಕಾರಣಕ್ಕೆ ಆ ಸರ್ಕಾರ ಮೇಲೆ ನೋವಿತ್ತು, ತಡ ಮಾಡಿದರು ಅಂತೇಳಿ. ಮತ್ತು ಈ ಸರ್ಕಾರದವ್ರು ಹಿಂಗೆ ತಡ ಮಾಡಿದ್ರು ಅಂತೇಳಿ ಆ ಥರ ನೋವು ಅಸಮಾಧಾನ ಇದ್ದೇ ಇದೆ. ಆ ಉದ್ದೇಶ ಅದನ್ನು ಇನ್ನೂ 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 ಹದಿನೆಂಟು ಜಿಲ್ಲೆಗಳದಾವಲ್ಲ, ಹದಿನೆಂಟು ಜಿಲ್ಲೆಗೆ ಒಳಗಾಗಿ ಏನಾರು ಮಾಡ್ಬೋದೇನೋ ಅಂತ ನಿರೀಕ್ಷೆಯಲ್ಲಿ ನಾವು ಇದೀವಿ. ಈಗ ಹನ್ನೆರಡು ಜಿಲ್ಲೆ ಮುಗಿಸೀವಿ, ಇನ್ನು ಹದಿನೆಂಟು ಜಿಲ್ಲೆ ಐತಿ. ಹದಿನೆಂಟು ಜಿಲ್ಲೆಗೆ ಹೋರಾಟ ಮಾಡಿದ್ರು ಏನಾರು ಮಾಡದೆ ಹೋದರೆ
ಅಲ್ಲ, ಒಂದೇ ಒಂದು ಮೀಟಿಂಗು ಮಾಡಿಲ್ಲ ಅಂತಂದ್ರೆ.
ಅನೇಕ ಹೋರಾಟದಲ್ಲೂ ಕೂಡ ಹೆಬ್ಬಾಳ್ಕರ್ ಪಾಲ್ಗೊಂಡಿದ್ರು, ಏನ್ ಹೇಳ್ತೀರಿ ತಾವು?
ನೋಡ್ರಿ, Laxmi Hebbalkar ಅವರು ಮೀಸಲಾತಿ ಚಳವಳಿಯಲ್ಲಿ ತಮ್ಮನ್ನು ತಾವು ತೋಡಿಸ್ಕೊಂಡಿದ್ರು. ಅವರ ಸಮುದಾಯದ ಹೋರಾಟದಲ್ಲಿ ಭಾಗವಹಿಸಿದ ಕಾರಣಕ್ಕೆ ಅವ್ರನ್ನ ಇಡೀ ಸಮಾಜ ನಮ್ಮವರಂತೇಳಿ ನಾವು ಒಪ್ಕೊಂಬಿಟ್ಟಿದ್ದೀವಿ. ಆ ಕಾರಣಕ್ಕೋಸ್ಕರ ಯಾರೋ ಒಬ್ಬರು ಏನೇನೋ ಮಾತಾಡ್ತಾರಂತ ಅದಕ್ಕೆ ನಾವು ಪ್ರತಿಕ್ರಿಯೆ ಕೊಡೋಕ್ಕೆ ಹೋಗೋದಿಲ್ಲ. ನಮ್ಮ ಸಮಾಜ ಸಂಘಟಕರು ನಾಳೆ ದಿವಸ ಪ್ರತಿಕ್ರಿಯೆ ಕೊಡ್ತಾರೆ. ಹಾಗಾಗಿ ನಮ್ಮ ಮೀಸಲಾತಿ ಚಳವಳಿ ಅನೇಕ ಜನರು ಹೋರಾಟ ಧುಮುಕಿಸ್ಕೊಂಡಿದ್ದಾರೆ. ಹಾಗಾಗಿ ನಮ್ಮ ಜೊತೆ ಗುರ್ಸ್ಕೊಂಡಿದ್ದಾರೆ, ಹೋರಾಟ ಬೆಂಬಲ ಕೊಟ್ಟರು ಅಂತೇಳಿ ಅಂತಂದರೆ ಅವ್ರು ನಮ್ಮವರಾಗಿರೋ ಕಾರಣಕ್ಕೋಸ್ಕರ ಬೆಂಬಲ ಕೊಟ್ಟಿರ್ತಾರೆ, ನಮ್ಮವ್ರ ಸ್ಥಾನಕ್ಕೆ ಹೋರಾಟ ಧುಮುಕಿರ್ತಾರೆ. ಆಗ ವಿನಾಕಾರಣ ಆ ರೀತಿ ಯಾರೂ ಸಹ ಯಾವುದೇ ರೀತಿ ವಿಷಯಾಂತರ ಮಾಡಿ ಅವ್ರ ಮನಸ್ಸಿಗೆ ನೋವಾಗುವಂತ ಹೇಳ್ಕೊಂಡು ಯಾರೂ ಸಹ ಕೊಡಬಾರ್ದು ಅಂತ ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.